Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನ ಮಹಾಗಾಂವ್ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿನಿತ್ಯ ಮಲ್ಲಿಕಾರ್ಜುನ ಕರ್ತೃಗದ್ದುಗೆಗೆ 51 ದಿನಗಳ ರುದ್ರಾಭಿಷೇಕ ಮತ್ತು ವಿಶೇಷ ಅಲಂಕಾರ ನಡೆಯುತ್ತದೆ. ಕೊನೆಯ ದಿನವಾದ ಇದೇ ಸೆಪ್ಟೆಂಬರ್ 15 ಸೋಮವಾರದಂದು ಬೆಳಿಗ್ಗೆ 6 ಗಂಟೆಗೆ ಸಂಗೀತ ರುದ್ರಾಭಿಷೇಕ ಮತ್ತು 9 ಗಂಟೆಗೆ ಕಳ್ಳಿಮಠದ ಪೀಠಾಧಿಪತಿ ವಿರೂಪಾಕ್ಷ ದೇವರು ಅವರ ನೇತೃತ್ವದಲ್ಲಿ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಲಿದ್ದು, ಸ್ವಗ್ರಾಮದ ಡೊಳ್ಳಿನ ಸಂಘ ಹಾಗೂ ಕಣ್ಮಸ್ ಭಜನಾ ಸಂಘ, ಘಾಟಹಿಪ್ಪರಗಿ ಗ್ರಾಮದ ಭಜನಾ ಸಂಘ ಹಾಗೂ ಕೋಣನೂರು ಮಹಿಳಾ ಡೊಳ್ಳಿನ ಕುಣಿತ ಮತ್ತು ಮಹಾಗಾಂವ್ ಯುವಕರ ಡೊಳ್ಳಿನ ಕುಣಿತ ಮುಖಾಂತರ ಗ್ರಾಮದ ಮುಖ್ಯ ರಸ್ತೆಯಿಂದ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ನಡೆಯುತ್ತದೆ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯರಲ್ಲಿ ಮತ್ತು ಅವರ ಪಾದಾರವಿಂದಗಳಿಗೆ ಎನ್ನ ಸಾಷ್ಟಾಂಗ ಪ್ರಣಾಮವನ್ನು ಹಾಕಿ, ಮೊಟ್ಟ ಮೊದಲನೇದಾಗಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಪಾದಗಳಿಗೂ ಸಾಷ್ಟಾಂಗ ಪ್ರಣಾಮಗಳು ಹಾಕಿ, ಇವತ್ತಿನ ದಿವಸ ಅಂದರೆ ನಾಡಿದ್ದು ಬರುವಂಥ ಸೋಮವಾರ ಶ್ರೀ ಮಲ್ಲಿಕಾರ್ಜುನ ಉತ್ಸವವಿದೆ. ಆ ಮಲ್ಲಿಕಾರ್ಜುನ ಉತ್ಸವದಲ್ಲಿ ಪ್ರಪ್ರಥಮವಾಗಿ ಬೆಳಗ್ಗೆ 6 ಗಂಟೆಗೆ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬ ಸಹಿತ ಅವರ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ ಸಂಗೀತ ವಾದ್ಯಗಳೊಂದಿಗೆ ನಡೆಯುತ್ತದೆ. 9:30ಕ್ಕೆ ಈ ಪಲ್ಲಕ್ಕಿ ಉತ್ಸವ ಭವ್ಯ ಮೆರವಣಿಗೆಯಿಂದ ಗ್ರಾಮದ ಎಲ್ಲ ಪ್ರತಿಯೊಂದು ಮನೆ ಮನೆಗೂ ಕೂಡ ಶ್ರೀ ಮಲ್ಲಿಕಾರ್ಜುನನ ಆಶೀರ್ವಾದ ಪಡೆಯುವುದಕ್ಕಾಗಿ ಎಲ್ಲ ತಾಯಂದಿರು ಮತ್ತು ಎಲ್ಲ ಊರಿನ ಗ್ರಾಮಸ್ಥರು ಕೂಡ ಮತ್ತು ಕೊಡವನ್ನು ತುಂಬಿಕೊಂಡು ಕಾಯಿ ಕರ್ಪೂರವನ್ನು ಮಾಡಿ ಆ ಮಲ್ಲಿಕಾರ್ಜುನ ಆಶೀರ್ವಾದವನ್ನು ಪಡೆಯುತ್ತಾರೆ. ಹಾಗೆ ಈ ಮಲ್ಲಿಕಾರ್ಜುನ ಪಲ್ಲಕ್ಕಿ ಉತ್ಸವವು ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಕೂಡ ಒಂದು ವರ್ಷದಿಂದ ಮತ್ತೊಂದು ವರ್ಷಕ್ಕೆ ಅತಿ ವಿಜೃಂಭಣೆಯಿಂದ ಈ ನಮ್ಮ ಗುಡಿಯ ಅಂದರೆ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಗಿರೀಶ್ ಬಾಬು ಮಾಲಿ ಪಾಟೀಲ್ ಅವರ ನೇತೃತ್ವದಲ್ಲಿ ಮತ್ತು ಈ ಪಲ್ಲಕ್ಕಿ ಉತ್ಸವ ಕೂಡ ನಮ್ಮ ಗ್ರಾಮದ ಶ್ರೀಮಠದ ಪರಮ ಪೂಜ್ಯರು ಶ್ರೀ ವಿರೂಪಾಕ್ಷ ದೇವರು ಚಾಲನೆಯನ್ನು ಕೊಡುತ್ತಾರೆ. ಹಾಗೆ ಪ್ರತಿಯೊಂದು ಹಳ್ಳಿಯಿಂದಲೂ ಕೂಡ, ಸುತ್ತಮುತ್ತಲಿನ ಹಳ್ಳಿಯಿಂದಲೂ ಕೂಡ ಈ ಉತ್ಸವವನ್ನು ನೋಡಲಿಕ್ಕೆ ಮತ್ತು ಭಜನಾ ಕಾರ್ಯಕ್ರಮವೂ ಕೂಡ ಇರುತ್ತದೆ. ಆ ಭಜನಾ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಡೆಸಿಕೊಂಡು ಬರುವಂಥವರಾಗಿದ್ದಾರೆ. ಮತ್ತು ಈ ಪ್ರತಿ ವರ್ಷದಕ್ಕಿಂತಲೂ ಈ ವರ್ಷವೂ ಕೂಡ ಹೆಚ್ಚಿನದಾಗಿ ಮಾಡಬೇಕು ಎನ್ನುವಂಥ ಉತ್ಸಾಹದಿಂದ ನಮ್ಮ ಸಮಾಜದ ಅಧ್ಯಕ್ಷರು ಹಾಗೂ ಸಹಪಾಠಿಗಳು ಮತ್ತು ಗ್ರಾಮಸ್ಥರೆಲ್ಲರೂ ಕೂಡ ಬೆಂಬಲಿಗರೊಂದಿಗೆ ಗಿರೀಶ್ ಪಾಟೀಲ್ ಅವರು ಈ ವಿಜೃಂಭಣೆಯಿಂದ ಉತ್ಸವವನ್ನು ಮಾಡ್ತಾ ಇದ್ದಾರೆ.
ವಿಶೇಷ ಕಾರ್ಯಕ್ರಮ ಏನು ಆಯೋಜನೆ ಮಾಡಿದ್ರು?
ವಿಶೇಷ ಕಾರ್ಯಕ್ರಮ ಅಂತೇನಿಲ್ರಿ, ಅದರ ಪ್ರತಿ ವರ್ಷದಂತೆ ಮಾಡುವಂತಹ ಮಹಾಪ್ರಸಾದಕ್ಕಾಗಲಿ ಅಥವಾ ಈ ವರ್ಷ ಬೇರೆ ಅಂದ್ರೆ ಒಂದು ಸ್ವಲ್ಪ ಲೈಟಿಂಗ್ನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಜಾಸ್ತಿ ಆಗಿದೆ ರೀ. ಆಮೇಲೆ ಭಜನಾ ಕಾರ್ಯಕ್ರಮವನ್ನು ಕೂಡ ಒಳ್ಳೆಯ ಸಂಗೀತಗಾರರನ್ನು ಕರೆಸಬೇಕು ಅನ್ನುವಂಥ ಉದ್ದೇಶ ಒಂದಿತ್ತು. ಆ ಸಂಗೀತ ವಾದ್ಯಗಳೊಂದಿಗೆ ಈ ಪಲ್ಲಕ್ಕಿ ಉತ್ಸವ ಪ್ರತಿ ವರ್ಷ ಅಂತ ನಡೆಯುತ್ತೆ.
ವಿಶೇಷ ಕಾರ್ಯಕ್ರಮ ವೇಷಭೂಷಣ ಮತ್ತು
ವೇಷ ಇಲ್ಲ, ವೇಷಭೂಷಣ ಯಾವುದೂ ಕೂಡ ಮೆರವಣಿಗೆಯಲ್ಲಿ ಉತ್ಸವದಲ್ಲಿ ಮಾತ್ರ ಭಜನೆ ಕಾರ್ಯಕ್ರಮದಲ್ಲಿ ಕುಣಿತಾ ಇದೆ. ಆಮೇಲೆ ಇಲ್ಲಿ ಎಲ್ಲ ನಮ್ಮ ಯುವಕರು ಕೂಡ ಅತಿ ವಿಜೃಂಭಣೆಯಿಂದ ನಾಟ್ಯಗಳೊಂದಿಗೆ ಅವರು ಕೂಡ ಈ ಉತ್ಸವವನ್ನು ಮಾಡ್ತಾ ಇದ್ದಾರೆ ಅಂತ. ಕೋಣನೂರಿನ ಡೊಳ್ಳಿನ ಕಾರ್ಯಕ್ರಮ, ಮಹಿಳಾ ಡೊಳ್ಳು ಅವರು ಕೂಡ ಮೊದಲು ವರ್ಷ ಬಂದಿದ್ರು. ಆದರೆ ಈ ವರ್ಷವೂ ಕೂಡ ಬಂದು ನೃತ್ಯಗಳೊಂದಿಗೆ ತಮ್ಮ ಡೊಳ್ಳಿನ ಪ್ರದರ್ಶನವನ್ನು ಕೂಡ ಮತ್ತು ಎಲ್ಲರ ಸಾರ್ವಜನಿಕರ ಗಮನವನ್ನು ಸೆಳೆಯುತ್ತಾ ಈ ಮಲ್ಲಿಕಾರ್ಜುನ ಉತ್ಸವಕ್ಕೆ ಒಂದು ದೊಡ್ಡ ಕಳೆಯನ್ನು ತಂದು ಕೊಡುವಂಥವರಾಗಿದ್ದಾರೆ. ಅದಲ್ಲದೆ ಭಜನಾ ಸಂಘದವರು ಕೂಡ ಅವರು ಒಳ್ಳೆಯ ಗೀತೆಗಳೊಂದಿಗೆ, ಭಕ್ತಿ ಗೀತೆಗಳೊಂದಿಗೆ ಈ ನಮ್ಮ ಮಲ್ಲಿಕಾರ್ಜುನ ಉತ್ಸವವು ಒಳ್ಳೆಯ ಸಂಭ್ರಮದಿಂದ, ಸಡಗರದಿಂದ ನಾವೆಲ್ಲ ಗ್ರಾಮಸ್ಥರು ಮತ್ತು ಪರ ಊರಿನ ಎಲ್ಲರೂ ಕೂಡ, ತಾಯಂದಿರು ಹೆಚ್ಚಿನದಾಗಿ ಈ ನಮ್ಮ ಉತ್ಸವದಲ್ಲಿ ಭಾಗಿಯಾಗಿ ಅವರು ಕೂಡ ಈ ಪ್ರೋತ್ಸಾಹವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಈ ಮಲ್ಲಿಕಾರ್ಜುನ ಉತ್ಸವವು ದಿನಾಂಕ 15/9/2025ರಂದು ಸೋಮವಾರದಂದು ಈ ಉತ್ಸವವು ಕೂಡ ನಡೀತಾ ಇದೆ. ಎಲ್ಲ ಗ್ರಾಮಸ್ಥರು ಮತ್ತು ತಾಯಂದಿರು ಮತ್ತು ಭಕ್ತಾದಿಗಳೆಲ್ಲರೂ ಕೂಡ ಶ್ರೀ ಮಲ್ಲಿಕಾರ್ಜುನ ಉತ್ಸವದಲ್ಲಿ ಬಂದು ಭಾಗಿಯಾಗಿ ಈ ಉತ್ಸವಕ್ಕೆ ಕಳೆಯನ್ನು ತಂದುಕೊಡಬೇಕಾಗಿ.
ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಮಹಗಾಂವ್ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಶ್ರಾವಣ ಮಾಸದ ಪ್ರಯುಕ್ತ ಮುಕ್ತಾಯ ಸಮಾರಂಭ ಶ್ರೀ ಮಲ್ಲಿಕಾರ್ಜುನ ಪಲ್ಲಕ್ಕಿ ಉತ್ಸವ ಸೋಮವಾರ ದಿನಾಂಕ 15/9/2025ರಂದು ನೆರವೇರಲಿದೆ. ಹಾಗೆ ಸ್ವಗ್ರಾಮದ ಭಜನಾ ಮಂಡಳಿ ಹಾಗೂ ಸ್ವಗ್ರಾಮದ ಡೊಳ್ಳಿನ ಸಂಘ ಹಾಗೂ ಹಲಗಿ ಬ್ಯಾಂಜೋ ಮತ್ತು ಹೊರಗಿನಿಂದ ಬರ್ತಕ್ಕಂಥ ಕ್ವಾಣನೂರು ಡೊಳ್ಳಿನ ಸಂಘ ಮಹಿಳಾ, ಹಾಗೆ ಕಣ್ಮೂಸ್ ಭಜನಾ ಮಂಡಳಿ, ಘಟದ ಇಪ್ಪರ್ಗಿ ಹಾಗೂ ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಮಲ್ಲಿಕಾರ್ಜುನ ದೇವಸ್ಥಾನ ಹಾಗೂ ಪಲ್ಲಕ್ಕಿ ಉತ್ಸವಕ್ಕೆ ಆಗಮಿಸಿ ಮಲ್ಲಿಕಾರ್ಜುನನ ದರ್ಶನ ಪಡೆದು ಪುನೀತರಾಗಬೇಕಂತೇಳಿ ಕೇಳಿಕೊಳ್ಳುತ್ತೇನೆ. ಹಾಗೂ ನಮ್ಮ ಊರಿನ ಸಮಸ್ತ ನಮ್ಮ ಸಮಾಜದ ಬಂದವರು ಹಾಗೂ ಗ್ರಾಮಸ್ಥರು ಎಲ್ಲರೂ ಸೇರಿ ಅತಿ ವಿಜೃಂಭಣೆಯಿಂದ ಮಲ್ಲಿಕಾರ್ಜುನ ಪಲ್ಲಕ್ಕಿ ಉತ್ಸವವನ್ನು ನೆರವೇರಿಸಬೇಕೆಂತೇಳಿ ವಿನಂತಿಸಿಕೊಳ್ಳುತ್ತೇನೆ.
ಈ ಗ್ರಾಮವು ಐತಿಹಾಸಿಕ ಗ್ರಾಮವಾಗಿದ್ದು, ಇಲ್ಲಿ ಶ್ರೀ ಹುತಾತ್ಮ ಅಪ್ಪಾರಾವ್ ಪಾಟೀಲ್, ಮಾಲಿ ಪಾಟೀಲರು ಹಾಗೂ ದಿವಂಗತ ಚಂದ್ರಶೇಖರ್ ಪಾಟೀಲರು ಈ ಗ್ರಾಮದ ಎರಡು ಕಣ್ಣುಗಳಿದ್ದಾಗೆ. ಹಾಗೆ ವಿದ್ಯುತ್ ದೀಪವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅಲಂಕರಿಸಲಾಗಿದೆ. ಹಾಗೆ ಈ ಗುಡಿಯ ಮಲ್ಲಿಕಾರ್ಜುನ ದೇವಸ್ಥಾನದ ಐತಿಹಾಸಿಕ ಉಳತಕ್ಕಂಥ ದೇವಾಲಯ. ಹಾಗೆ ಇದಕ್ಕೆ ಏನು ಅಂಕಿತ ಇಲ್ಲ. ಇಲ್ಲಿ ನಿಂತು ಇಲ್ಲಿ ಖಾಂಡುಗಳು ಚಾಲು ಮಾಡ್ಯಾರ ಅಂಥೇಳಿ ಮೂರ್ನಾಲ್ಕು ತಲೆಮಾರಿನಿಂದಲೂ ಇಲ್ಲಿ ಖಾಂಡ್ ಉತ್ಸವ, ಪಲ್ಲಕ್ಕಿ ಉತ್ಸವ ನಿಜಾಮ್ ಸರ್ಕಾರದಲ್ಲೂ ಕೂಡ ಬಂದಿದ್ದರೂ ಗ್ರಾಮಸ್ಥರು ಬಿಟ್ಟಿಲ್ಲ. ಅಂಥ ಸಮಯದಲ್ಲೂ ಕೂಡ ಪಲ್ಲಕ್ಕಿ ಉತ್ಸವ ಜರುಗಿಸಿಕೊಂಡು ಬಂದಿದ್ದಾರೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.